ಜೊತೆಗೆ ಸರ್ಕಾರದಿಂದ ನಿಮಗೆ ಏನೆಲ್ಲ ಅನುಕೂಲತೆ ಆಗಬೇಕು ಅನ್ನುವಂಥದ್ದನ್ನ ನಿಮ್ಮ ಬೇಡಿಕೆಗಳನ್ನಿದಾವು. ಮತ್ತೆ ಸುಮಾರು ಹತ್ತೊಂಬತ್ತು ಬೇಡಿಕೆಗಳನ್ನು ಇಟ್ಟಿರಿ. ಅದರ ಅದರಲ್ಲಿ ಪ್ರಮುಖವಾಗಿ ಐದು ಬೇಡಿಕೆಗಳನ್ನ ತಾವು ಅತಿ ಶೀಘ್ರದಲ್ಲಿ ಇದನ್ನ ಸರ್ಕಾರ ಜಾರಿ ಮಾಡ್ಬೇಕನ್ನುವಂಥದ್ದನ್ನ ನಿಮ್ಮ ಕೋರಿಕೆ. ನಿಮ್ಮ ಕೋರಿಕೆ ಅನ್ವಯ ನಮ್ಮ ನಾವು ವಿರೋಧ ಪಕ್ಷದಲ್ಲಿದ್ದು ನಿಮ್ಮ ಪರವಾಗಿ ನಾವು ಧ್ವನಿಯನ್ನ ಎತ್ತುವಂತ ಕೆಲಸವನ್ನ ಅಧಿವೇಶನದಲ್ಲಿ ಮಾಡುವಂತ ಕೆಲಸವನ್ನ ನಾವು ಮಾಡ್ತೇವೆ. ಸರ್ಕಾರದ ಗಮನ ಸೆಳೆಯುವಂತ ಕೆಲಸವನ್ನು ಮಾಡ್ತೇವೆ. ಇವತ್ತು ಪೌರ ಕಾರ್ಮಿಕರ ಪರಿಸ್ಥಿತಿ ಕೂಡ ಬಹಳ ಕಷ್ಟಕರವಾದಂತ ವಿಚಾರವನ್ನು ಕೂಡ ನಾವು ಗಮನಿಸ್ತೇವೆ. ಯಾಕಂತ ಹೇಳಿದ್ರೆ ಪೌರ ಕಾರ್ಮಿಕರು ಇವತ್ತು ಇವತ್ತಿನ ದಿನಮಾನಗಳಲ್ಲಿ ಇವತ್ತಿನ ದರಗಳು ಕೂಡ ಆ, ತುಂಬಾ ಹೆಚ್ಚಿಗೆ ಆಗಿರುವಂಥದ್ದು. ದಿನ ದಿನನಿತ್ಯದ ಜೀವನದ ಏನು ಸಾಮಗ್ರಿಗಳನ್ನು ನಾವು ತಗೊಳ್ಬೇಕಾಗಿದ್ರು ಕೂಡ ಬಹಳ ಕಷ್ಟ ಇದೆ. ಜೊತೆ ಜೊತೆಯಲ್ಲಿ ಮಕ್ಕಳನ್ನ ವಿದ್ಯಾಭ್ಯಾಸ ಮತ್ತೆ ಜೀವನ ಮಾಡ್ತಕ್ಕಂಥದ್ದು ಈ ಸಂಬಳದಲ್ಲಿ ತುಂಬಾ ಕಷ್ಟಕರ ವಿಷಯ ಅಂತ ಕೂಡ ನಾನು ಭಾವಿಸ್ತೇನೆ. ಯಾಕಂತ ಹೇಳಿದ್ರೆ ಪೌರ ಕಾರ್ಮಿಕರು ನಗರದ ಸ್ವಚ್ಛತೆ ಮತ್ತು ಅಂಧತೆಗೆ ಆ ಅದಕ್ಕೆ ಮೂಲ ಕಾರ್ಯಕರ್ತರು ತಾವಾಗಿರುವಂಥದ್ದು ಕೂಡ. ಆಮೇಲೆ ಸಾರ್ವಜನಿಕವಾಗಿ ಅವರ ಕಾರ್ಯಗಳನ್ನ ಮತ್ತು ಸ್ವಚ್ಛತೆಯಲ್ಲಿ ನಿಮ್ಮ ಏನು ಕಾರ್ಯಪ್ರವೃತ್ತಿ ಏನದಲ್ಲ, ನಿಜವಾಗ್ಲೂ ಕೂಡ ದಿನನಿತ್ಯ ಬೆಳ ಎದ್ದ ತಕ್ಷಣವೇ ಸ್ವಚ್ಛಗೊಳಿಸುವಂತ ಕಾರ್ಯದಲ್ಲಿ ತಾವು ತೊಡಸ್ಕೊಂಡು ಇವತ್ತು ನಿಮ್ಮ ಮನೆಯಲ್ಲಿ ಎಷ್ಟೇ ಕಷ್ಟ ಸುಖಗಳು ಇದ್ರೂ ಕೂಡ, ಹಬ್ಬ ಹರಿದಿನ ಇದ್ರೂ ಕೂಡ ತಾವು ಕರ್ತವ್ಯದಲ್ಲಿ ತೊಡಸ್ಕೊಂಡು ಇವತ್ತು ಸೇವೆಯನ್ನು ಸಲ್ಲಿಸ್ತಕ್ಕಂಥ ಕಾರ್ಮಿಕರುಗಳು ತಾವು. ಅದಕ್ಕೋಸ್ಕರ ಸರ್ಕಾರ ಮೀನಮೇಷ ಮಾಡದೆ ನಿಮ್ಮ ಬೇಡಿಕೆಗಳಿಗೆ ಆದ್ಯತೆಯನ್ನು ಕೊಟ್ಟು ಅತಿ ಜರೂರಾಗಿ ಇದನ್ನ ಜಾರಿಯಲ್ಲಿ ತರುವಂಥದ್ದು ಆಗಲಿ. ನಮ್ಮ ಒತ್ತಾಯ ಕೂಡ ಇದೆ, ಮತ್ತೆ ನಾವು ಸರ್ಕಾರಕ್ಕೆ ಒತ್ತಾಯ ಕೂಡ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ಏನ್ ತಾವು ಈ ಮುಷ್ಕರ ಸೇರಿದಿರಿ, ಕೆಲಸ ಮಾಡ್ತಾ ಸಪ್ಲೈ ವಿಷಯಕ್ಕೆ ಎಲ್ಲ ಇದನ್ನು ಮಾಡಿ, ಇಲ್ಲ ಅಂತ ಹೇಳಿದ್ರೆ ಇವರು ಕಸದ ಪುಟ್ಟಿ ಆಗತ್ತೆ. ಈ ನಗರಗಳು ಹೋಗಿ ತಿಪ್ಪೆಗುಂಡಿ ಆಗುವಂತ ವ್ಯವಸ್ಥೆಯಲ್ಲಿ ನಾವು ಕಾಣಬಹುದು. ಅಂದ್ರೆ ಈ ಜರೂರಾಗಿ ನಾನು ಮಾಧ್ಯಮದ ಸ್ನೇಹಿತರಲ್ಲಿ ನಾನು ವಿನಂತಿಯನ್ನು ಮಾಡ್ತೇನೆ. ಇದು ರಾಜ್ಯದಲ್ಲಿ ಇದು ನೋಡಿ, ಎಲ್ಲಾ ಕಡೆನೂ ಪುರಸಭೆ, ನಗರಸಭೆ, ಪಟ್ಟಣ ಪಂಚಾಯಿತಿ ಮತ್ತು ಮಹಾನಗರ ಪಾಲಿಕೆಯಲ್ಲಿ ಇದು ಈ ಮುಷ್ಕರವನ್ನ ಹೂಡಿರುವಂತದ್ದು. ಸರ್ಕಾರ ಆದಷ್ಟು ಬೇಗ ಇದನ್ನ ಎಚ್ಚೆತ್ಕೊಂಡು ಇವರ ಬೇಡಿಕೆಗಳಿಗೆ ಸ್ಪಂದಿಸುವಂತ ಕೆಲಸವನ್ನ ಆಗ್ಲಿ ಅನ್ನುವಂಥದ್ದನ್ನ ನಮ್ಮ ಆಗ್ರಹವನ್ನು ಮಾಡ್ತಾ, ಇವತ್ತು ಬರೇ ಈಗ ನೀರಿನ ವ್ಯವಸ್ಥೆಗೆ ಮಾತ್ರ ಅವರು ಕಾರ್ಯಪ್ರವೃತ್ತರಾಗಿ ಸಾರ್ವಜನಿಕವಾಗಿ ಅದು ತೊಂದರೆ ಆಗಬಾರದು ಅನ್ನುವಂಥದ್ದನ್ನು ಕೂಡ ಅರ್ಥಕೊಂಡು ಅದನ್ನ ನೀರಿನ ವ್ಯವಸ್ಥೆಗೆ ಎಲ್ಲರೂ ಕೂಡ ಅದನ್ನ ಆ ಕಾರ್ಯದಲ್ಲಿ ತೊಡಗಿಸ್ಕೊಂಡು ಜೊತೆ ಜೊತೆಗೆ ಇದನ್ನ ಆ ಏನು ಮುಷ್ಕರದಲ್ಲಿ ಪಾಲ್ಗೊಂಡು, ಯಾಕಂತ ಹೇಳಿದ್ರೆ ಆ ನಾನು ಮು- ಮುಂಚೆ ಎಲ್ಲ ಹೇಳಿದ್ದೆ ಈ ಸ್ಟಾರ್ಟಿಂಗ್ ಇದ್ದಾರೆ ಅವರು ರೂಲಿಂಗ್ ಪಾರ್ಟಿ, ಸ್ಟೇಟ್ ಗೌರ್ಮೆಂಟ್ ಕೂಡ ಅವ್ರದ್ದೇ ಇದೆ. ಆ, ಅವರು ಗಮನಕ್ಕೂ ಕೂಡ ತರುವಂತದ್ದಾಗ್ಲಿ. ಬಂದ್ರೆ ಇಲ್ಲಿ ಬರ್ಬೋದು ಅನ್ಕೊಂಡಿದ್ದೀನಿ ನಾನು. ಹೇಳಿದ್ದೀರ ಅವ್ರಿಗೆ.